Hey guys, welcome back to another vlog.
Welcome welcome.
ಈ ವ್ಲಾಗ್ ಬಂದು ಒಂದು ಪ್ರೆಗ್ನೆನ್ಸಿ ಕ್ರೇವಿಂಗ್ ವ್ಲಾಗ್ ಆಗಿರುತ್ತೆ.
ಎಲ್ಲ ನನಗ್ ಬೈತಾರ ಆಮೇಲೆ. ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಗೈಸ್. ಸುಮ್ಮನೆ ಡ್ರೈವರು ನಾನು ಇವಾಗ ಅಷ್ಟೇ.
ನಾನು ಹೇಳ್ತೀನಿ ವ್ಲಾಗ್ ಯಾಕೆ ಮಾಡ್ತಾ ಇದೀನಿ ಅಂತ. ಇದಕ್ಕೊಂದು ದೊಡ್ಡ ರೀಸನ್ ಇದೆ. ಏನಪ್ಪಾ ಅಂದ್ರೆ, ನಾನು ಮೈಸೂರಿಗೆ ಬಂದಾಗಿಂದ ನಾನು ಜಂಕ್ ತಿನ್ನಂಗಿಲ್ಲ ಅಂತ ಏನು ಕೊಡಿಸ್ತಾನೆ ಇಲ್ಲ ಗೈಸ್ ಇವನು. ಅದಕ್ಕೆ ನಾನು ನನ್ನ ಫೇವ್ರೆಟ್ ಜಾಗಗಳೆಲ್ಲ ಒಂದೊಂದ್ಸಲಿ ಕೊಡಿಸ್ತೀನಿ ಅಂತ ಹೇಳಿದಾನೆ. ಆದ್ರೆ ಕೇಳ್ದಾಗ ಯಾವಾಗ್ಲೂ ಇಲ್ಲ ಇಲ್ಲ ಅಂತಾನೆ. ಅದಕ್ಕೆ ವ್ಲಾಗ್ ಮಾಡ್ತಾ ಇದೀನಿ, ವ್ಲಾಗ್ ಹೆಸರಲ್ಲಾದ್ರೂ ಕೊಡಿಸ್ತಾನೆ ಅಂತ. ಸೊ ಮೈಸೂರಲ್ಲಿರೋ ನನ್ನ ಕೆಲವು ಫೇವ್ರೆಟ್ ಜಾಗಗಳಲ್ಲಿ ನನ್ನ ಫೇವ್ರೆಟ್ ಐಟಮ್ನ ತಿನ್ನೋದೇ ಈ ವ್ಲಾಗ್ನ ಉದ್ದೇಶ. ಸೊ ಎಲ್ಲಾನು ಒಂದೇ ದಿನ ತಿನ್ನಕ್ಕಾಗಲ್ಲ. ನಂಗೆ ಟೈಮ್ ಆದಂಗೆ ಆದಂಗೆ ಯಾವಾಗ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲಿ ತಿನ್ಕೊಂಬರೋಣ, ಅದನ್ನ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ಇವತ್ತು ಫಸ್ಟ್ ಜಾಗಕ್ಕೆ ಹೋಗ್ತಾ ಇದೀವಿ. ನಾವಿವಾಗ ಹೋಗ್ತಾ ಇರೋದು ಟಿಫಾನಿಸ್ಗೆ. ಟಿಫಾನಿಸಲ್ಲಿ ಪಾಪ್ಡಿ ಚಾಟ್ ನಂಗೆ ತುಂಬಾ ಇಷ್ಟ. ಬನ್ನಿ, ಪಾಪ್ಡಿ ಚಾಟ್ ಹೆಂಗಿರುತ್ತೆ ನೋಡೋಣ.
ನಾನು ಮೊನ್ನೆ ಒಂದು ರೀಲ್ ಹಾಕಿದ್ದೆ. ಆಕ್ಚುಲಿ ನೀನೇ ಹಾಕೊಂಡಿದ್ದಿದ್ದು, ನಾನು ಬರೀ ರೆಕಾರ್ಡ್ ಮಾಡಿದ್ದಿದ್ದಷ್ಟೇ.
ಹೌದು,
ಅದಕ್ಕೆ ಪಾಪ ತುಂಬಾ ಜನ ಕನ್ಸರ್ನ್ ಅಲ್ಲಿ ಈ ತರ ಎಲ್ಲ ತಿನ್ನೋದೆಲ್ಲ ತೋರಿಸ್ಬೇಡಿ, ತೆಗೆದುಬಿಡಿ ತೆಗೆದುಬಿಡಿ ಅಂತಂದ್ರು.
ಹಂಗಂದ ತಕ್ಷಣ ತೆಗ್ದೇ ಬಿಟ್ಟ ಗೈಸ್. ನಿಜವಾಗ್ಲೂ ಚೆನ್ನಾಗಿತ್ತು ಅದು ರೀಲ್.
ಸುಮ್ನೆ ಏನಕ್ಕೆ ಕಣ್ಣೆಲ್ಲ ಹಾಕ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಅಂದ್ಮೇಲೆ ಏನಕ್ಕೆ ಇಟ್ಕೊಳ್ಳೋದು ಅಂತ ತೆಗೆದ್ಬಿಟ್ಟೆ. ಇವಳು ನೋಡಿದ್ರೆ ತಿನ್ನೋದನ್ನೇ ವ್ಲಾಗ್ ಮಾಡಾಕ್ತೀನಿ ಅಂತಂತವಳೆ. ಅದಕ್ಕೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಗೈಸ್, ನನ್ನನ್ನ ದೂಷಿಸ್ಬೇಡಿ. ಅಂಡ್ I think ಇವಳು ಈ ವ್ಲಾಗ್ ಹಾಕಷ್ಟ್ರೊಳಗೆ ತುಂಬಾ ಲೇಟೇ ಆಗಿರುತ್ತೆ ಅನ್ಸುತ್ತೆ.
ಹೌದು, ಫಸ್ಟ್ ಆಫ್ ಆಲ್ ನಾನು ಕಣ್ಣು ಬೀಳುತ್ತೆ ತಿಂದ್ರೆ ಅನ್ನೋದನ್ನ ನಂಬಲ್ಲ. ಹಂಗೂ ಜನ ಕನ್ಸರ್ನ್ಡ್ ಇದ್ರೆ ನಾನು ಈ ವ್ಲಾಗ್ನ ಹಾಕೋ ಅಷ್ಟರಲ್ಲಿ ಡೆಲಿವರಿ ಎಲ್ಲ ಆಗೋಗ್ಬಿಟ್ಟಿರುತ್ತೆ ಗೈಸ್. ನಾನು ಎಡಿಟ್ ಮಾಡೋದು ತುಂಬಾ ಲೇಟ್ ಆಗುತ್ತೆ.
That's better, that's better.
So please don't worry about me, ಎಲ್ಲ ಆರಾಮಾಗಿರುತ್ತೆ. ನೀವು ಎಂಜಾಯ್ ಮಾಡಿ ನನ್ನ ಜೊತೆ.
ನಂದಿನಿಲಿ ಯಾವಾಗ ಬಿರಿಯಾನಿ ತಿನ್ನೋದು?
ನಂದಿನಿ ಲಿಸ್ಟಿಗೆ ಸೇರಿಸ್ಕೊಂಡಿದ್ಯಾ? ನಾವು ಒಂದ್ಸಲ ತಿಂದಿಲ್ಲ. It is not my favourite guys. ಇವನಿಗೆ ತಿನ್ಬೇಕು ತಿನ್ಬೇಕು ಅನ್ನಿಸ್ತಿದ್ಯಂತೆ, ಬಂದಾಗಿಂದ ಹೇಳ್ತಾ ಇದ್ದಾನೆ.
ಹೌದು
ಸೊ ಒಂದಿನ ಅಲ್ಲೂ ಹೋಗೋಣ.
ಅಲ್ವಾ?
ಯಾ
ತಿಂದೇ ಬಿಡೋಣ ಒಂದಿನ ಹೋಗ್ಬಿಟ್ಟು
ಗೈಸ್, ಬರೋವರೆಗೂ ಸುಮ್ಮನಿದ್ದ, ಇವಾಗ ಆಗ್ಲೇ ಉಲ್ಟಾ ಹೊಡಿತಾ ಇದ್ದಾನೆ, 1 by 2 ತಿನ್ನೋಣ ಅಂತ.
ಅಷ್ಟೇ. ಅದೇ ಡೀಲ್, ನೀನ್ ಏನೇ ತಿಂದ್ರು let's have it 1 by 2, so that ನೀನ್ ತಿಂದಂಗೂ ಇರುತ್ತೆ, ಜಂಕ್ ಅವಾಯ್ಡ್ ಮಾಡ್ದಂಗೂ ಇರುತ್ತೆ.
ನೋ ನೋಡಿ ಗೈಸ್,
Anything healthy you can have full, but not junks.
ನೀವು ನಂಬ್ಕೊಂಡು ಬಂದರೆ ಯಾವಾಗಲೂ ಇದೇ ಕತೆ. Sweets ಎಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದೊಂದು ತೊಗೊಂಬರೋಣ ಅನ್ನಿಸ್ತಾ ಇದೆ, ಆದರೆ ತಿನ್ನೋ ಹಾಗಿಲ್ಲ ಇಷ್ಟೊಂದೆಲ್ಲ. ಗೈಸ್, ನಮ್ಮ ಯಜಮಾನ್ರು ಮಾಡಿ ನನಗೆ ಒಂದು ಚಂಪಾಕಲಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಬರೀ ಸ್ವೀಟು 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 ಸ್ವೀಟು. ಅದೇನು ಪ್ರೆಗ್ನೆನ್ಸಿಗೆ ದಪ್ಪ ಆಯ್ತಿದೆಯೋ ಸ್ವೀಟ್ ತಿಂದು ದಪ್ಪ ಆಯ್ತಿದೆಯೋ ಗೊತ್ತಿಲ್ಲ. ನಾನು ತಿಂದು ನಿನ್ ಜೊತೆ ತಿಂದು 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 ನಾನು ದಪ್ಪ ಆಗೋದ. ನಾನು ಅದಕ್ಕೆ ಬಿಟ್ಬಿಟ್ಟಿದ್ದೀನಿ ಗೈಸ್.
ಗೈಸ್, ಹಂಗೆ ಹೇಳ್ತಾನೆ ಅಷ್ಟೇ, ಬಿಟ್ಬಿಡಿ ಬಿಟ್ಬಿಡಿನಿ ಅಂತ. ನನಗೆ ಒಂದು ಕೊಡಿಸ್ತಾನೆ ಅಲ್ವಾ, ಇವನು ಒಂದು ತಗೋತಾ ಇದ್ದಾನೆ. ನಾನು ಏನು ತಿನ್ನೋ ಜೊತೆಗೆ ಇವನು ತಿಂತಾನೆ.
ಇದು ಯಾರೋ ಹೇಳಿದ್ರು ನನಗೆ ಸುಮಾರು ಜನ, ಇದು ಈ ಜರ್ನಿನ ಜೊತೆ ಜೊತೆಯಲ್ಲೇ ಹೋಗ್ಬೇಕು, ಎಲ್ಲದನ್ನು ಶೇರ್ ಮಾಡ್ಕೊಂಡು ಅಂತ.
ಹಂಗೆ ಬರೀ ತಿನ್ನೋದ್ರಲ್ಲಿ.
ಫುಲ್ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ, ಸಖತ್ತಾಗಿರುತ್ತೆ ಅನ್ಸುತ್ತೆ.
ಅಮೇಝಿಂಗ್ ಇರುತ್ತೆ.
ಆದ್ರೆ ಸ್ಪೂನ್ ಚೇಂಜ್ ಆಗ್ಬಿಟ್ಟಿದೆ ಇವ್ರದ್ದು. ಇದು cardboard spoon, Yeah, recyclable.
Better than plastic. ಚೆನ್ನಾಗಿದ್ಯಾ? ಸೂಪರ್ ಇದೆಯಾ?
ಸಕ್ಕತ್ತಾಗಿದೆ ಗೈಸ್. ನೀವೇನಾದ್ರೂ ಒಂಟಿ ಕೊಪ್ಪಲ್ ಕಡೆ ಬಂದರೆ ಖಂಡಿತ ಒಂದ್ಸಲಿ ಟ್ರೈ ಮಾಡಿ, ನನ್ನ favourite.
I think they're also in Kuvempu Nagar.
Yeah.
But chaats ಅಂತೂ ಸಕ್ಕತ್ತಾಗಿದೆ.
ಹೌದು.
ಎಲ್ಲ ಚೆನ್ನಾಗಿದೆ. But this is our favourite.
ಹೌದು ಗೈಸ್, ಏನು ಪೇಡ್ ಪ್ರಮೋಷನ್ ಅಲ್ಲ, ಆನೆಸ್ಟ್ ಹೇಳ್ತಾ ಇದೀವಿ, ಹೇಳೋದೆಲ್ಲ ಸುಳ್ಳು ಅನ್ಕೋ. ಅಷ್ಟೇ ಗೈಸ್, 2 ಮಿನಿಟ್ಸು ಆಗಿಲ್ಲ ಇದನ್ನ ಮುಗ್ಸಕ್ಕೆ, ತಿನ್ಕೊಂಡು ಹೊರಡ್ತಾ ಇರೋದೆ.
ಇನ್ನೊಂದು ತಿಂತೀಯಾ?
ಬೇಡ,
ಅಳ್ಬೇಡ. ಬೇಕಾ?
ಇಲ್ಲ ಸಾಕು.
ಕೊಡಿಸ್ತಿರ್ಲಿಲ್ಲ ಬಿಡು. ಬಾ, ಎಳ್ನೀರು ಕೊಡಿಸ್ತೀನಿ, ಕುಡಿತೀಯಾ?
ಎಳ್ನೀರು ಕುಡಿಯೋಣ. ಇಷ್ಟೇ ಗೈಸ್, ಹೆಂಗೋ ವ್ಲಾಗ್ ಹೆಸ್ರು ಹೇಳ್ಕೊಂಡು ಇಷ್ಟಾದ್ರೂ ತಿನ್ಕೊಬೇಕು.
ಅದೇ ಸ್ಕೀಮು ನಿಂದು ನಂಗೆ ಗೊತ್ತಾಗೋಯ್ತು. ಹೋಗ್ಲಿ ಬಿಡು, ತಿನ್ಕೋ ಪಾಪ.
ಯಾ, ನೆಕ್ಸ್ಟ್ ಲೊಕೇಶನಲ್ಲಿ ಸಿಗೋಣ. ಏನ್ ತಿಂತ ಅಂತ ಗೊತ್ತಿಲ್ಲ, ನೋಡೋಣ. ಹೇ ಗಾಯ್ಸ್, ಇವತ್ತು ಹಂಗೆ ಒಂದು ರ್ಯಾಂಡಮ್ ಡೇ. ಅಮ್ಮ ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದಾರೆ. ಸೊ ನಮಗೆ ಹೊರಗಡೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಒಂದು ಚಾನ್ಸ್ ಸಿಕ್ಕಿದೆ. ನಾವು ಬಂದು ಸುಮಾರು ದಿನ ಆಯ್ತು, ಆದ್ರೆ ಒಂದಿನನೂ ಬ್ರೇಕ್ಫಾಸ್ಟ್ ಹೊರಗಡೆ ಹೋಗಿಲ್ಲ. ಹೊರಗಡೆ ತಿಂದ್ರೆ ಹೆಲ್ತ್ ಹಾಳಾಗುತ್ತೆ ಅಂದ್ಬಿಟ್ಟು ನನಗೆ ಹೊರಗಡೆ ತಿನ್ನಕ್ಕೆ ಬಿಡ್ತಾ ಇಲ್ಲ ಏನು. ನಾವು ಇನ್ನೇನ್ ಮನೇಲಿ ರುಚಿ ರುಚಿ ಆಗಿರೋ ಅಡುಗೆ ಮಾಡ್ತಾರೆ, ಏನ್ ಹೊರಗಡೆ ತಿನ್ನೋದು ಅಂತ ಸುಮ್ನಿದ್ವು. ಇವತ್ತು ಅಪರೂಪಕ್ಕೆ ಚಾನ್ಸ್ ಸಿಕ್ಕಿದೆ, ಬಿಡೋದ್ ಬೇಡ ಅಂತ ದೋಸೆ ತಿನ್ನಕ್ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ ಅಭಿ?
ಗ್ರೀನ್ ಲೀಫ್
ಗ್ರೀನ್ ಲೀಫ್ ಅಲ್ಲಿ ದೋಸೆ ನನಗೆ ಫೇವ್ರೆಟ್. ಸೊ ಇವತ್ತು ತಿನ್ಕೊಂಡ್ ಬಂದ್ಬಿಡೋಣ ಅಂತ ಹೋಗ್ತಾ ಇದೀವಿ.
ಊರಗಲ ದೋಸೆ.
ಹೌದು, ಪೇಪರ್ ದೋಸೆ ಇಷ್ಟ ನಂಗೆ, ಬಟ್ ಇವತ್ತು ಅಲ್ಲೋಗಿ ಡಿಸೈಡ್ ಮಾಡ್ತೀನಿ ಏನ್ ತಿನ್ಬೇಕು ಅಂತ. ಬನ್ನಿ ಹೋಗೋಣ. ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟು ಖಾಲಿ ಹೊಡಿತಾ ಇದೆ ಕೆಡಿ ರೋಡು.
ಬೆಳಿಗ್ಗೆ ಬೆಳಿಗ್ಗೆ ಅಂತ 9:30ಗೆ ಬಂದಿರೋದು. ಎಲ್ಲ ತಿಂಡಿ ಮಾಡ್ಕೊಂಡು ಹೋಗಿ ಕೆಲಸ ಮಾಡ್ತಾವ್ರೆ.
ಹಂಗಂತೀಯ?
ಇವಳಿಗೆ ಈಗ ತಿಂಡಿ ಟೈಮು. ಚೆನ್ನಾಗೈತೆ ಬಿಡು ನಿಂದು. ಏನೆಲ್ಲ ನಿನ್ನಂಗೆ ಮೆಟರ್ನಿಟಿ ಬ್ರೇಕಲ್ಲಿ ಅವ್ರೆ ಅನ್ಕೊಂಡಿದ್ಯಾ? ನಮ್ ನಮ್ ಕಷ್ಟ ನಮ್ ನಮ್ಗೆ.
ಹೌದೌದು ಹೌದೌದು
ಬೆಳಿಗ್ಗೆ ಆದ್ರೆ ಕೆಲಸ ಮಾಡ್ಬೇಕು. ನಿಂದೆ ಮಜಾ ಬಿಡು ಆದ್ರೂನು.
ಅಲ್ವಾ?
ಎಂಜಾಯ್ ಮಾಡ್ತಾವಳೆ.
ಹೌದು.
ಹೋಗೋಣ.
ಯಾ,
ನಮ್ಮ ರಶ್ಮಿಯ ಫೇವ್ರೆಟ್ ಪೇಪರ್ ಮಸಾಲ ಬಂದಿದೆ. ಈ ಸರಿ ಬುದ್ಧಿವಂತ ಆಗ್ಬಿಟ್ಟಿದ್ದಾಳೆ. ನೀಟಾಗಿ ಮಡಚ್ಕೊಂಡು ತಿಂತಾವಳೆ.
ಹೌದು.
Enjoy enjoy.
Thank you.
ಒಂದು ಚಾಪೆ ಮಡ್ಚಂಗೆ ಮಡ್ಸ್ತಿದೆಯಲ್ಲ ಅದನ್ನ.
ಪಾಪ ನಿಂದ ಇನ್ನ ಬಂದಿಲ್ಲ.
ಇರ್ಲಿ ಇರ್ಲಿ, ನಾನು ರೋಸ್ಟ್ ಮಾಡಕ್ ಹೇಳಿದ್ದೀನಿ.
ಹೌದು, ನಂಗೆ ರೋಸ್ಟ್ ಮಾಡಿಲ್ಲ.
ನಿಂದು ಒಳ್ಳೆ ಟವಲ್ ಇದ್ದಂಗೆ ಐತೆ.
ಹೆಂಗಿದೆ?
ನೋಡ್ತೀನಿ ನಿಂದ ಹೆಂಗ್ ಬರುತ್ತೆ ಅಂತ. ಚೆನ್ನಾಗಿದೆ ಆಸ್ ಯೂಶುವಲ್.
ಚೆನ್ನಾಗಿದೆ, Very good. ನಂದು ಬಂದ್ಮೇಲೆ ತೋರಿಸ್ತೀನಿ ಹೆಂಗಿದೆ ರೋಸ್ಟ್ ಅಂತ. ನೋಡಿ ಗೈಸ್, ನಂದು ಹೆಂಗೆ ರೋಸ್ಟೆಡ್, ಇವಳ್ದು ಆ ಸೈಡ್ಸ್ ಎಲ್ಲ ಬಿದ್ದೆ ಹೋಗುತ್ತೆ. ಪಾಪ ರತ್ನಿ. ಎಕ್ಸ್ಚೇಂಜ್ ಮಾಡ್ತೀಯಾ?
ಬೇಡ, ನಾನು ತಿಂದಾಗೋಯ್ತು.
ನೀ ಕೇಳಿದ್ರು ಕೊಡಲ್ಲ, ತಿನ್ನು. ಬನ್ನಿ ಗೈಸ್, ಎಂಜಾಯ್ ಮಾಡೋಣ ದೋಸೆನ.
ಅದಕ್ಕೆ ಬೇಡ ಅಂದ್ಬಿಟ್ಟಿದ್ದು ನಾನು. ನಂಗೆ ಗೊತ್ತಿತ್ತು ನೀನು ಹಿಂಗೆ ಅಂತೀಯ ಅಂತ.
ನಾನು ಆಲ್ಮೋಸ್ಟ್ ಮುಗಿಸೇ ಆಗ್ತಾ ಗೈಸ್. ನಮ್ಮ ರತ್ನಿದು ಅವ್ರು ಹೆಂಗೆ ಕೊಟ್ಟಿದ್ರು ಹೆಚ್ಚು ಕಮ್ಮಿ ಹಂಗೆ ಐತೆ ಇನ್ನು ಪ್ಲೇಟಲ್ಲಿ.
ಇಲ್ಲ ಇಲ್ಲ, ಸುತ್ತ ಇರೋಲ್ಲ ತಿಂದಿಲ್ವಾ?
ಆದರೆ ಪಾಪ ಅವಳು ದೊಡ್ಡ ಟವಲ್ ಇದ್ದಂಗೆ ಇತ್ತು ಬಿಡಿ, ಪಾಪ ಅವಳು ತಪ್ಪಲ್ಲ.
ಚೆನ್ನಾಗಿದೆ ನಂದು, ನಾನೇ ಸ್ಲೋ ಈಟರ್.
ತಿನ್ನು ತಿನ್ನು ಬೇಗ, ಕೆಲಸಗಳವೆ. ನಾನು ಇನ್ನೂ ಒಂದು ದೋಸೆ ತಿನ್ಬೋದಿತ್ತಾನೋ, ಒದ್ದಾಡ್ತಾವಳೆ ಒಂದು ದೋಸೆ ತಿನ್ನಕ್ಕೆ.
ಸಾಕು ಅನ್ಸ್ತದೆ ನನಗೆ.
ಸಾಕು ಅಂದ್ರೆ ಸಾಕು ಬಿಡು, ಹಿಂಸೆ ಯಾಕೆ ಮಾಡ್ತೀಯಾ?
ಹೌದು
ಪಾಪ ಇಬ್ರು ಸೇರ್ಕೊಂಡು ಒಂದು ದೋಸೆ ತಿನ್ನಕ್ಕಾಗ್ಲಿಲ್ವಲ್ಲ.
ಗೈಸ್, ದೋಸೆ ಆದಮೇಲೆ ಒಂದು ಡಿಪ್ ವಡ ತಿನ್ನೋಣ ಅಂತ ಅನ್ಕೊಂಡಿದ್ದೆ, ಆದರೆ ದೋಸೆನೇ ಮುಗ್ಸೋಕ್ಕಾಗಲಿಲ್ಲ ಅಂದ್ಬಿಟ್ಟು ಬೇಜಾರಿಗೆ ಬರೀ ಕಾಫಿ ಕೊಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಯಾವತ್ತಾದರೂ ಬರ್ತೀವಿ ಡಿಪ್ ವಡ ತಿನ್ನೋಕ್ಕೆ. ಬಟ್ ಚೆನ್ನಾಗಿತ್ತು ದೋಸೆ. ಎಷ್ಟು ಕೊಡ್ತೀಯಾ ಔಟ್ ಆಫ್ 10? ನಾನು 7 ಕೊಡ್ತೀನಿ ಗೈಸ್, ನಾನು ಸರಿಯಾಗಿ ರೋಸ್ಟ್ ಆಗಿರಲಿಲ್ಲ. ಓಕೆ, ಬಾಯ್ ಗೈಸ್. ಇವತ್ತು ಅರಸು ರೋಡಿಗೆ ಬಂದಿದ್ದೀವಿ. ನನಗೆ ತುಂಬಾ ದಿನದಿಂದ ಅನ್ನಿಸ್ತಿತ್ತು ಹೋಳಿಗೆ ಮನೇಲಿ ಹೋಳಿಗೆ ತಿನ್ಬೇಕು ಅಂತ, ಆದ್ರೆ ಈ ಹೋಳಿಗೆ ಮನೆ ಕಾರ್ನರ್ ಅಲ್ಲಿ ಇದೆ. ಸೊ ಅಲ್ಲಿ ಹೋಗಿ ಸಿಗ್ನಲ್ ನಿಂತ ಮೇಲೆ ಯಾವಾಗ್ಲೂ ನೆನಪಾಗುತ್ತೆ ಹೋಳಿಗೆ ತಿನ್ಬೇಕು ಅಂತ, ಆಮೇಲೆ ಪಾರ್ಕ್ ಮಾಡಕ್ ಆಗಲ್ಲ ಗಾಡಿನ. ಸೊ ಇವತ್ತು ನೆನಪಲ್ಲಿ ನೆನಪಿಸ್ಕೊಂಡು ಬಿಗಿನಿಂಗ್ ಆಫ್ ಅರಸು ರೋಡಲ್ಲಿ ಹೇಳ್ಬಿಡಿ ನನ್ನಲ್ಲಿ ತಿನ್ಬೇಕು, ಪಾರ್ಕಿಂಗ್ ಹುಡ್ಕು ಅಂತ. ಸೊ ಇವತ್ತು ತಿನ್ನಕ್ ಹೋಗ್ತಾ ಇದೀವಿ. ಹೋಪ್ಫುಲ್ಲಿ ಪಾರ್ಕಿಂಗ್ ಸಿಕ್ಕಿದ್ರೆ ಹೋಳಿಗೆ ತಿಂತೀವಿ.
ಪಾರ್ಕಿಂಗ್ ಸಿಗ್ಬೇಕು. ಅರ್ಧ ಬಂದ್ಬಿಟ್ಟಿದೀವಿ, ಯಾಕೋ ಲಕ್ಕಿಲ್ಲ.
ಹೋಳಿಗೆ ಮನೆ ಹತ್ರನೇ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಸೊ ಅವಾಗ ಬೇಗ ಬೇಗ ತಿನ್ಕೊಂಡು ಹೋಗ್ಬೋದು. ಲೇಟು ಆಗಿದೆ ನಮಗೆ, ಕತ್ಲಾಗ್ಬಿಟ್ಟಿದೆ. ಸೊ ಬೇಗ ಬೇಗ ತಿನ್ಕೊಂಡು ಹೋಗೋಣ.
ನೋಡೋಣ ಒಂದು ಕ್ವಿಕ್ ಆಗಿ.
ಯಾ, ನಿಂಗೆ ಯಾರಾದ್ರು ಲೈಟ್ ಆನ್ ಮಾಡ್ಕೊಂಡಿದ್ರೆ ತೆಗಿತಾ ಇದಾರ ಹಾಕ್ತಾ ಇದಾರ ಅನ್ನೋ ಕ್ವಶನ್.
ಕೆಲವು ಸಾರಿ ಒಬ್ಬೊಬ್ರು AC on ಮಾಡ್ಕೊಂಡು ಬ್ರೇಕ್ ಮೇಲೆ ಕಾಲು ಹಾಕ್ಬಿಟ್ಟು ಸುಮ್ಮನೆ ಕೂತಿರ್ತಾರೆ ಎಷ್ಟೋ ದಿನ ಕಾದು ಕಾದು ಕಾದು, ಸರ್ ತೆಗಿತೀರಾ ಅಂತಂದ್ರೆ ಇಲ್ಲ ಇಲ್ಲ.
ಸುಮ್ಮನೆ ಕೂತಿರ್ತಾರೆ.
ಇವರು ಅದಕ್ಕೆ ಅನ್ಸುತ್ತೆ ಕಾರೋಬಾರು.
ಹೌದು, ಹಂಗೆ ಅನ್ನಿಸ್ತಾ ಇದೆ. ಈಗ ಇಲ್ಲಿ ನಿಂತ್ಕೊಂಡು ನಮ್ದು ನಮ್ಮ ಇದೇನಂತಾರೆ ನಮ್ಮ ಏರಿಯಾಲಿ ಇಷ್ಟಿದೆ ಇವಾಗ, ಇವರಲ್ಲಿ ಯಾರಾದ್ರೂ ತೆಗೆದ್ರೆ ನಮಗ್ ಪಾರ್ಕಿಂಗ್ ಸಿಗ್ದಂಗೆ.
ಮುಂದಕ್ಕೆ ಹೋಗ್ಬಿಟ್ಟು ಅಲ್ಲಿ ಯಾರೋ ಅಲ್ಲಿ ಆಗ್ಲೇ ಕಚ್ಚಾಡ್ತಾವ್ರೆ 4-5 ಜನ.
ಹೌದು, ಆಗ್ಲೇ ಕ್ಯೂ ನಿಂತಿದಾರಲ್ಲಿ.
ಅಲ್ಲಿ ಹೋದ್ರೆ ಏನ್ ಪ್ರಯೋಜನ ಇಲ್ಲ.
ಇಲ್ಲೇ ವೇಟ್ ಮಾಡ್ಬೇಕಾಗತ್ತೆ ಅನ್ಸುತ್ತೆ.
ನಡ್ಕೊಂಡೋಗಿ ತಗೊಂಬಂದ್ಬಿಡ್ಲಾ ಕಾರ್ಗೆನೆ?
ಹಂಗೂ ಮಾಡ್ಬೋದು ನೋಡು, ನಡ್ಕೊಂಡು ಹೋಗ್ತೀಯ ಅಂತ ಅಲ್ಲಿವರೆಗೂ.
ಇನ್ನೇನು ಏನು ಹೊಸ್ದಾಗಿ ಕ್ಯಾಮ್ರಾ ಬೇರೆ ತಿರುಗಿಸ್ತಿದ್ಯಾ? ಇಲ್ಲೊಬ್ಬ ತೆಗಿತಾ ಇದ್ದಾನೆ, ಅವ್ನಿಗೆ ಗೊತ್ತಾಗೋಯ್ತು.
ಹೌದಾ? ಯಾ ತೆಗಿತಾ ಇದಾರೆ. ಏ ಪಾಪ ಗೈಸ್, ಇವರು ಲೈಟ್ ಹಾಕೊಂಡು ಎಸಿಲ್ ಕೂತಿದ್ದಾರೆ.
I
ಅಲ್ಲೊಬ್ಬ ತೆಗಿತಾ ಇದ್ದ.
ಎಂತ ಇವನು. ಓ, ಇವ್ ಪರವಾಗಿಲ್ಲ.
ಓ, ಸಿಕ್ಬಿಡ್ತು ಇವ್ರಿಗೆ ಪಾರ್ಕಿಂಗ್.
ಅವ ನೋಡು ಅವ್ನು ಎಂತ ಇದು. ಹಾ, ಇಲ್ಲೂ ಇದಾರೆ ಅಲ್ಲಿ.
ಓಡು ಓಡು ಓಡು, ಅಲ್ಲಿ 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 ತೆಗಿತಾ ಇದ್ದೀರಿ, ಓಡು ಓಡು.
ಹೌದಾ ಹೌದಾ, ನಾನೇನಾ?
ಹಾ, ಹೌದು ಹೌದು.
ನಾನೇ ಹೋಳಿಗೆ ಮನೆ ಹತ್ರನೇ ಕೊಡ್ಸಿದ್ದೀನಿ ನನಗೆ. ಏನ್ ಗೈಸ್ ಇದು, ಒಳ್ಳೆ ಟ್ರೆಷರ್ ಹಂಟ್ ಮಾಡ್ದಂಗೆ ಇದು.
ಇಲ್ಲ ಇತ್ತು ಒಂದು.
ಇಷ್ಟ ಮೇಲೆ ಯಾರು ಬರಲ್ಲ, ಅಲ್ಲೇ ಕಾಯ್ಕೊಂಡು ಕೂತ್ಕೋತಾರೆ.
ಹೌದು,
ಆ ಕೆಳಗಡೆ ಹೋಗೋರು ಇಲ್ಲಿಂದ ನಡ್ಕೋಗ್ಬೇಕಲ್ಲ 1 ಕಿಲೋಮೀಟರ್.
ಹೌದು, ಅರಸ್ ರೋಡಲ್ಲಿ ಪಾರ್ಕಿಂಗ್ ಹುಡ್ಕೋದು ಒಂಥರ ಟ್ರೆಷರ್ ಅಂತರನೇ ಆಗೋಯ್ತು ಇವಾಗ.
ಅಯ್ಯಪ್ಪ, ಕಷ್ಟ ಕಷ್ಟ. ಬನ್ನಿ ಗೈಸ್, ಹೋಳಿಗೆ ತಿನ್ಕೊಬರೋಣ.
ಏ ಫೈನಲಿ ಒಳಗೆ ಮನೆಗೆ ಬಂದ್ವು.
ಏನ್ ಮೈಸೂರಲ್ಲಿ ಇರೋರಿಗೆಲ್ಲ ಫ್ರೀ ಪ್ರಮೋಷನ್ ಮಾಡ್ಕೊಡ್ತಿದ್ಯಾ? ಒಂದು ಮ್ಯಾಂಗೋ, ಒಂದು ಹಳ್ಸು.
ಹೋಳಿಗೆ ಆಗೋವರೆಗೂ ತಡ್ಕೊಳಕ್ಕಾಗ್ಲಿಲ್ಲ, ಮದ್ದೂರೊಡೆ ತಗೋಬಿಟ್ಟ.
ನಾನು ಆ್ಯಕ್ಚುಲಿ ಡಯಟಲ್ಲಿದ್ದೀನಿ.
ಚೆನ್ನಾಗಿ ಕಾಣಿಸ್ತಾ ಇದೆ ನಿನ್ ಡಯಟ್.
ಇದು ಚೀಟಿಂಗ್ ಚೀಟಿಂಗ್ ಇವತ್ತು.
ಗೈಸ್, ದಿನಕ್ಕೆ 3 ಸಲ ಆಗುತ್ತೆ ಈ ಚೀಟಿಂಗ್. ಗೈಸ್, ಬಂದಿದೆ ಇದು ಮ್ಯಾಂಗೋ, ಇದಾ ಮ್ಯಾಂಗೋ, ಇದು ಜಾಕ್ ಫ್ರೂಟ್.
ಅಲ್ಲ, ಇದು ಮ್ಯಾಂಗೋ, ಇದು ಜಾಕ್ ಫ್ರೂಟ್.
ನಿಂಗೆ ಯಾವುದು?
ಎರಡು 50-50.
ಹೌದಾ
ನಾವು ಪಾರ್ಟ್ನರ್ಸ್ ಅಲ್ವಾ, ಪಾರ್ಟ್ನರ್ಶಿಪ್ಪಲ್ಲಿ ತಿನ್ಬೇಕೇನೇ ತಿಂದ್ರೆ. ಹೋಗ್ಬಿಟ್ಟಿದ್ಯಾ?
ಗೈಸ್, ನಾನು ತುಪ್ಪ ತಿನ್ನಲ್ಲ, ಆದ್ರೂ ಬೇಕು ಬೇಕು ಅಂತ ಇಷ್ಟೊಂದು ತುಪ್ಪ ಹಾಕ್ಸ್ಬಿಟ್ಟಿದ್ದಾನೆ ಗೈಸ್.
ಅಭ್ಯಾಸ ಮಾಡಿಸ್ತಾ ಇದ್ದೀನಿ, ನೆಕ್ಸ್ಟ್ ತಿನ್ಲಿ ಅಂತ.
ನಾನು ತಿಂದೇ ಇರ್ಲಿ, ಎಲ್ಲ ಇವನೇ ತಿನ್ಕೊಳ್ಳೋಣ ಅಂತ ಎಲ್ಲ ಎಲ್ಲ ಪ್ಲಾನಿಂಗ್ ಗೈಸ್. ನಾನೇನು ತಿನ್ನಕ್ಕಾಗ್ಬಾರ್ದು, ಎಲ್ಲ ಇವನೊಬ್ನೇ ತಿನ್ಕೊಬಿಡೋಣ ಅಂತ ಡಿಸೈಡ್ ಮಾಡಿದ
ಸುಟ್ಟು ಹೋಗ್ತೈತೆ. ಏಯ್, ಹಳಸಿನಣ್ಣು ಸ್ಮೆಲ್ಲೇ ಬರ್ತೇನೋ?
ಅಲ್ವಾ? ಕೊಡು.
ಹಳಸಿನಣ್ಣು ಸ್ಮೆಲ್ ಬರ್ದೆ ಇನ್ನೇನು ಮ್ಯಾಂಗೋ ಸ್ಮೆಲ್ ಬರ್ತದ? ಹೆಂಗೆ ಜೋಕು?
ತುಪ್ಪಮಯ ಸುಡ್ತಾ ಇದೆ.
ಹೌದಾ, ಹೆಂಗಿದೆ
ಓಕೆ, ನಾನು ತುಂಬಾ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಬಿಟ್ಟಿದ್ದೆ.
ಇದು? ಫುಲ್ ಲೋಡೆಡ್ ವಿತ್ ಹಳಸಿನಣ್ಣು. ಹಳಸಿನಣ್ಣು ತಿಂದಂಗೆ ಆಗ್ತಾ ಇದೆ.
ಮ್ಯಾಂಗೋ ಫ್ಲೇವರ್ ಇದೆ, ಆದ್ರೆ I would have preferred regular obbattu.
Carrot ಚೆನ್ನಾಗಿದೆ. Carrot and cocoa 50-50.
ಹೌದು, carrot cocoa ಚೆನ್ನಾಗಿತ್ತು.
I told you.
ನಾನು ಟ್ರೈ ಮಾಡೋಣ ಅಂತ ಮ್ಯಾಂಗೋ ತಗೊಂಡೆ. ಓಕೆ ಓಕೆ ಇದೆ,
ಬೇಕಾ ಇನ್ನೊಂದು 50-50?
ಬೇಡ ಸಾಕು. ಗೈಸ್, ನಮ್ಮ ಪುಟಾಣಿ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ, ಆರ್ನ. Say hi.
ಅವರೇ ರೆಕಗ್ನೈಸ್ ಮಾಡಿದ್ನಂತೆ.
ಯಾ, ನಮ್ ಹೋಳಿಗೆ ಮನೇಲಿ ಹೋಳಿಗೆ ಮಾಡೋರು ನೋಡಿ ಹೊರಗಡೆ. Thank you, bye.
Hello hello.
Guys, ಇವತ್ತು ಸಿಟಿಗೆ ಹೋಗಿದ್ವು, ವಾಪಸ್ ಹೋಗ್ತಾ ನಂಗೆ ಹಂಗೆ ನೆನಪಾಗೋಯ್ತು ಗ್ಲೆನ್ಸಲ್ಲಿ ಏನಾದ್ರೂ ತಿನ್ಬೇಕು ಅಂತ. ಸೊ ಕರ್ಕೊಂಡು ಹೋಗ್ತಾ ಇದೀನಿ. ಫೈನಲಿ ಒಪ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ.
ಜಂಕು
ಯಾವ ಜಂಕು ಗೈಸ್, ನಾನು ತಿನ್ನಕ್ಕೆ ಬಿಡ್ತಿಲ್ಲ ಗೈಸ್. ಏನೇನು ನಾನು ಪಾಪ ಹೆಲ್ದಿ ತಿಂದು ತಿಂದು ನಂಗೆ ಬೋರ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಏನಾದ್ರೂ ಆಗ್ಲಿ ಒಂದ್ ತಿನ್ಬಿಡೋಣ ಗ್ಲೆನ್ಸಲ್ಲಿ ಏನಾದ್ರು ಅನ್ಕೊಂಡು ಕರ್ಕೊಂಡು ಹೋಗ್ತಾ ಇದೀನಿ.
ನಂಗೆ ಎಲ್ಲರೂ ಹೇಳ್ತಾವ್ರೆ ಜಂಕ್ ತಿನ್ಸ್ಬೇಡಿ, ಹೆಲ್ದಿ ತಿನ್ಸಿ, ಮನೆಯಲ್ಲಿ ತಿನ್ಸಿ ಅಂತ.
ತಿನ್ಸದೆ ವಾರಕ್ಕೆ ಒಂದ್ಸರಿ, ಅದನ್ನು ರೆಕಾರ್ಡ್ ಮಾಡ್ಕೊಂಡ್ ಬಿಡ್ತಾನ. ನೋಡ್ದವ್ರು ಎಷ್ಟು ತಿಂತಾಳಪ್ಪ ಇವಳು ಅಂತ ಅನ್ಕೋತಾರೆ ಅನ್ಸುತ್ತೆ. ಹಂಗಾಗೋಗ್ಬಿಟ್ಟಿದೆ ಸಿಚುಯೇಷನ್. ಬಟ್
ಅದಕ್ಕೆ ಇವತ್ತು ಏನ್ ತಿಂತೀಯ ಬಾ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದಿದ್ದೀನಿ.
ಯಾ, ಹಂಗಂತಾನೆ ಒಂದ್ ಕೊಡ್ಸ್ಬಿಟ್ಟು ಅರ್ಧ ಇವನೇ ತಿನ್ಕೊಂತಾನೆ.
ಇಲ್ಲ, ನಾನು ಡಯಟ್ ಅಲ್ಲಿ ಇದ್ದೀನಿ ಅಲ್ವಾ ಗೈಸ್?
ಹಂಗೆ ಹೇಳ್ತಾನೆ ಅಷ್ಟೇ, ನೋಡೋವರೆಗೂ ಡಯಟ್, ಐಟಮ್ ನೋಡಿದ್ಮೇಲೆ ತಿಂದ್ಬಿಡೋದು, ಇವತ್ತೊಂದು ಚೀಟ್ ಡೇ ಅಂತ.
ಇಲ್ಲ ಇಲ್ಲ, ಇವತ್ತು ನೋ ಚೀಟ್ ಡೇ, ಇವತ್ತು ನೋ ಚೀಟ್ ಡೇ ಇವತ್ತು.
ಆಯ್ತು ನೋಡೋಣ. ಸೊ ನಾನಂತೂ ತಿಂತೀನಿ ಗೈಸ್, ಬನ್ನಿ ಏನ್ ತಿಂತೀನಿ ಅಂತ ನೋಡೋಣ.
Welcome to Glens.
Thank you.
ಏನ್ ಫ್ರೀಯಾಗಿ ಎಲ್ಲರಿಗೂ ಪ್ರಮೋಷನ್ ಮಾಡ್ಕೊಡ್ತಿದ್ಯಾ ನೀನ್ ಫುಡ್ ಸೀರೀಸ್ ಅಲ್ಲಿ ಮೈಸೂರಲ್ಲಿ ಇರೋರ್ಗೆಲ್ಲ?
ಹೌದು ಹೌದು, ನಾನು ಹಾನೆಸ್ಟ್ ರಿವ್ಯೂಸ್ ಕೊಡ್ತಾ ಇರೋದು ಆಯ್ತಾ.
ಹೌದಾ?
ಗ್ಲೆನ್ಸ್ ಅಲ್ಲಿ ಮೈಸೂರಲ್ಲಿ ನನಗೆ ಕಪ್ ಕೇಕ್ಸ್ ತುಂಬಾ ಇಷ್ಟ ಆಗೋದು ಗ್ಲೆನ್ಸ್ ಅಲ್ಲೇ, ನಿನಗೂನು ಆಕ್ಚುಲಿ.
ನನಗೂ ಹೌದು.
ಸೊ ಬನ್ನಿ ಕಪ್ ಕೇಕ್ ತಗೊಳ್ಳೋಣ.
ಖುಷಿ ಖುಷಿ ಮುಖದಲ್ಲಿ. ಕೊಡು ಕೊಡು, ನಾನೇ ಹಿಡ್ಕೋತೀನಿ.
ಹೌದಾ?
ನೀನ್ ಖುಷಿ ಕ್ಯಾಪ್ಚರ್ ಮಾಡೋಣ.
Thank you.
ಖುಷಿ ಅಲ್ಲ, ನೀ ಇಲ್ಲೇ ತಿಂತೀನಿ ಅಂತ ಬಂದವಳು ಪಾರ್ಸಲ್ ಏನಕ್ಕೆ ತಗೊಂಡೆ?
ಮಳೆ ಮಳೆ ಬರ್ತಾ ಇದೆಯಲ್ಲ, ಬೇಗ ಮನೆಗೆ ಹೋಗ್ಬಿಡೋಣ ಅಂತ.
ಅಲ್ಲಿ ಹೋಗಿ ಊಟ ಮಾಡದೆ ಹೋದ್ರೆ ಪಾರ್ವತಮ್ಮನ ಬೈಸ್ಕೋಬೇಕಲ್ಲ, ಅದಕ್ಕೆ ತಗೋ ಹೋಗ್ತಿದ್ಯಾ ಅಲ್ಲಿ?
ಇದು ಡೆಸರ್ಟ್ ಗೊತ್ತಾ, ಊಟ ಆದ್ಮೇಲೆ ತಿಂದ್ರೆ ಚೆನ್ನಾಗಿರುತ್ತೆ.
ಹೌದೌದು. ಆದ್ರೆ ಗೈಸ್, ಅನ್ಫಾರ್ಚುನೇಟ್ಲಿ ನಾನು ಡಯಟ್ ಅಂತ ಬಂದೆ, ಅವರು ಎರಡು ತಗೋ ಅಂತಂದ್ಬಿಟ್ಟು ಎರಡು ಕೊಟ್ಬಿಟ್ರು.
ಎರಡು ನಾನೇ ತಿಂತೀನಿ, ನೋ problem.
ಇಲ್ಲ ಇಲ್ಲ, no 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 no, I care for you, let share the load equally.
ನಾನು ಹೇಳಿಲ್ವಾ, ಖಂಡಿತ ತಿಂತಾನೆ.
I am your better half. ಮನೆಗೆ ತಗೋ ಹೋಗ್ತೀನಿ ಅಂತ ಇವಾಗ ಅಂದ್ಲು, ಆಗ್ಲೇ ಓಪನ್ ಮಾಡ್ತಾವಳೆ. ಏನೇ ನಿನ್ ಕತೆ?
ಇನ್ನು ಹೋಗೋದ್ ಲೇಟ್ ಆಗುತ್ತಲ್ವಾ,
ಆದ್ರೆ ಎರಡು ಐಟಮ್ ತಗೊಂಡಿದ್ದಾಳೆ ಗೈಸ್, ಅದಕ್ಕೆ ಒಂದ್ ಇವಾಗ ತಿನ್ಕೊಂಡು ಒಂದ್ ಊಟ ಆದ್ಮೇಲೆ ತಿಂತೀನಿ ಅನ್ನೋ ಪ್ಲಾನ್ ಹೇಳ್ದೆ.
ತಗೋ.
ಏನ್ ಸಕ್ಕತ್ತಾಗಿದೆ ನೋಡಿ
ನಂತರನೇ ಇದೆ ಕ್ಯೂಟಾಗಿ.
ಅಲ್ವಾ? ಕೆಂಪು ಮೂತಿ. ಚಿಯರ್ಸ್.
ಚಿಯರ್ಸ್.
ಇನ್ನು ಬಾಯಿಗೆ ಹೋಗಿಲ್ಲ ಅದು ಅಂತವಳೆ.
ಕ್ರೀಮಿ ಎಷ್ಟು ಚೆನ್ನಾಗಿರುತ್ತೆ ಇದ್ರ, ನಂಗೆ ತುಂಬಾ ಇಷ್ಟ. ರೆಡ್ ವೆಲ್ವೆಟ್ ಅಂತೂ ನನ್ನ favourite.
Next level, next level ಇರುತ್ತೆ.
ಹೌದು.
ಇದು ಹೇಳ್ಕೊಳಕ್ಕೆ ಜರ್ಮನ್ ಬೇಕ್ರಿ ಇದೆಲ್ಲ ಸಿಗುತ್ತೆ. ನಾವು ಜರ್ಮನಿಲಿದ್ದೇ ಇವೆಲ್ಲ ಸಿಗಲ್ಲ ಅಲ್ಲಿ, ಕೆಟ್ಟದಾಗಿರುತ್ತೆ ಅಲ್ಲಿ.
ಜರ್ಮನಿದೆಲ್ಲ ಸಿಗಲ್ಲ ಗೈಸ್, ಜರ್ಮನಿಗೆ ಟೇಸ್ಟೇ ಬೇರೆ ತರ ಇರುತ್ತೆ. ನಾನು ಗ್ಲೆನ್ಸಲ್ಲಿ ತಿಂದು ತಿಂದು ಜರ್ಮನ್ ಬೇಕರ್ಸ್ ಇಲ್ಲಿ ಇರೋದು ಅಂತ ಹೇಳ್ತಾರಲ್ವಾ, ಸೊ ನಾನು ಜರ್ಮನಿಗೆ ಹೋದ್ಮೇಲೆ ಅಯ್ಯೋ ಈ ಥರದೇ ಸಿಗುತ್ತೆ ಅಂತ ಅನ್ಕೊಂಡು ಹೋದ್ನಾ, ಫುಲ್ ಡಿಸಪಾಯಿಂಟೆಡ್.
ಹ್ಮ್ ಹ್ಮ್
ಅಲ್ಲಿ ಸಿಗೋದು ಏನು ಚೆನ್ನಾಗಿರಲ್ಲ.
ಹ್ಮ್ ಒಂಥರ ಬ್ಲ್ಯಾಂಡು.
ಯಾ, ಸಖತ್ತಾಗಿದೆ guys. So
extra 200 calories ತಗೋಬಿಟ್ಟಾಗೈತೆ ಇವತ್ತು.
ನಾನು ಹೇಳಿದ್ದೆ ಇವತ್ತು ಚೀಟ್ ಡೇನೆ ಒಂದು. ಸೊ ಇದು ನನ್ನ Pregnancy cravings top most item ಅಂದ್ರೆ ಇದೆ ಗೈಸ್, ನಂಗೆ ತುಂಬಾ ಇಷ್ಟ.
Extended version. ಟಾಪ್ ಮೋಸ್ಟ್ ಇನ್ನೂ ಬಾಕಿ ಇದೆ.
ಹೌದು,
I know what it is.
Top second ಇದು, ಟಾಪ್ ಒನ್ ಬರೋದಿದೆ, ಇನ್ನು ಒಂದ್ಸಲ ತಿಂದಿಲ್ಲ ನಾನು. So yeah, let's wait for it. ನಾನಂತೂ ಕಾಯ್ತಾ ಇದ್ದೀನಿ. See you there, bye
Bye.
guys. ಇವತ್ತು ಬ್ರೇಕ್ಫಾಸ್ಟ್ಗೆ ಯಾವತ್ತೂ ಹೋಗಿಲ್ದಿರೋ ಜಾಗಕ್ಕೆ ಹೋಗೋಣ ಅಂತ ಮೈಸೂರು ದರ್ಬಾರ್ಗೆ ಬಂದಿದ್ದೀವಿ. ಹೊಸದು ಇದು ಹೋಟೆಲ್, ನಾವು ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲ ಅಲ್ವಾ? ಯಾ, ಸೊ ಇಲ್ಲಿ ದೋಸೆ ಟ್ರೈ ಮಾಡೋಣ ಅಂತ ಅನ್ಕೊಂಡು ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ.
ಚೆನ್ನಾಗಿರುತ್ತೆ ಅನ್ಸುತ್ತೆ.
ಆಂಬಿಯನ್ಸ್ ಎಲ್ಲ ಚೆನ್ನಾಗಿದೆ.
ಹಾಂ, ಪ್ಲೇಸ್ ಚೆನ್ನಾಗಿದೆ. Yeah, very nice, very neat.
ನೋಡೋಣ ಫುಡ್ ಹೇಗಿರುತ್ತೆ ಅಂತ.
Yeah, not a paid promotion though.
Guys, ನಮ್ಮ ಯಜಮಾನ್ರದ್ದು ಬೆಣ್ಣೆ ಮಸಾಲೆ ಬಂದಿದೆ.
ಸಖತ್ತಾಗಿದೆ ಅಲ್ವಾ?
ಆದ್ರೆ ಪಾಪ ಸಾಂಬಾರೇ ಕೊಟ್ಟಿಲ್ಲ.
ಅಲ್ವಾ? ಹಾಂ, ಸಾಂಬಾರ್ ತಿನ್ನೋ ವಿಷಯದಲ್ಲಿ ಅಭಿ ಯಾವತ್ತೂ ನಾಚ್ಕೊಳ್ಳಲ್ಲ.
ನೋ ಅಡ್ಜಸ್ಟ್ಮೆಂಟ್ಸ್. ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ನಂಗೂ ಸಾಂಬಾರ್ ಕೊಡಿ, ಸಾಂಬಾರ್. ಸೊ ನಂದು ಬಂತು ಗೈಸ್,
ಏನ್ ನೋಡಕ್ ಒಂದೇ ತರ ಇದೆ, ಮೇಲ್ಗಡೆ ಒಂದು ಬೆಣ್ಣೆ ಇದೆ, ಶೇಪ್ ಚೇಂಜ್.
ಶೇಪ್ ಚೇಂಜ್ ಇದೆ. ಸೊ ನಾನು ತಗೊಂಡಿರೋದು ರೆಗ್ಯುಲರ್ ಮಸಾಲೆ ದೋಸೆ.
ಓ, ಇವಳಿಗೆ ಗಟ್ಟಿ ಚಟ್ನಿ, ನನಗೆ ನೀರ್ ಚಟ್ನಿ.
ಓ ಹಂಗಾದು, ಓಕೆ ಓಕೆ. ಸಾಂಬಾರು ಬಂತು.
ಹೆಂಗೆ?
ಸಖತ್ ಬಿಡಪ್ಪ ನೀನು.
ನೀನೇನಾದ್ರೂ ಬೇಕಾದ್ರೆ ಹೇಳು, ನಾಚ್ಕೋಬೇಡ.
ಅಯ್ಯೋ ತಗೋ, ನೀನು ಹಿಡ್ಕೊಂಡು ಶೂಟ್ ಮಾಡು, ನಾನು ತಿಂತೀನಿ. ಚೆನ್ನಾಗಿದೆ, ಸಾಫ್ಟ್ ಆಗಿ ದೋಸೆ ಅಲ್ವಾ?
ನೈಸ್. ಕ್ರಿಸ್ಪಿಯಾಗಿ ನನಗಿಷ್ಟ ಆಯ್ತು
ನಾನು ಹೇಳ್ತೀನಿ, ಚೆನ್ನಾಗಿದೆ.
ಅಲ್ವಾ?
ನೈಸ್.
ಸೂಪರ್ ಆಗಿದೆ ಗೈಸ್.
ಹೌದು, ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೋ ಸುಟ್ಬಿಟ್ಟವ್ರೆ ಅನ್ನೋ ಥರ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಂದಕ್ಕೂ ಬೆಣ್ಣೆ ಹಾಕ್ಬಿಟ್ಟಿದ್ದಾರೆ.
ಹೌದಾ? ಹೋಗ್ಲಿ ಬಿಡು.
ಚೆನ್ನಾಗಿದೆ ಗೈಸ್, ಇಷ್ಟ ಆಯ್ತು ನನಗೆ.
ಒಂದು ದೋಸೆ ತಿನ್ನಕ್ಕೆ ಇಷ್ಟು ಕಷ್ಟಪಡ್ತಾವಳೆ, ಅದ್ರ ಜೊತೆಗೆ ವಡೆ ಬೇರೆ ಮುಂಚೆನೇ ಆರ್ಡ್ರ್ ಮಾಡ್ಬಿಟ್ಟಿದ್ವಿ. ಸೊ ಇವಾಗ ಬೇರೆ ದಾರಿ ಇಲ್ಲ, ತಿನ್ನಲೇಬೇಕು ರತ್ನಿ. <laughs> ಹೌದು, ಎಂಜಾಯ್.
ಸದ್ಯ ಚಿಕ್ಕದಿದೆ ವಡೆ.
ಮಹಾರಾಣಿಗೆ ಮಹಾರಾಜ ಕಾಫಿ, ಮಹಾರಾಜಂಗೆ ರೆಗ್ಯುಲರ್ ಕಾಫಿ. ಇದರಲ್ಲಿ ಚಿಕೋರಿ ಮಿಕ್ಸ್ ಇಲ್ವಂತೆ, ಇದರಲ್ಲಿ ಚಿಕೋರಿ ಮಿಕ್ಸ್ ಅಂತೆ. I like with chicory.
ಇವಾಗ ಹಂಗೆ ಹೇಳ್ಬೇಕು ನೀನು, ನನ್ ಚೆನ್ನಾಗಿದೆಯಲ್ಲ ನೋಡಕ್ಕೆ.
Cheers. ಹಲೋ, ನಾನೇ ಹೋಗಿ ತಗೊಬಂದಿರೋದು.
ಆಯ್ತು ಆಯ್ತು,
ಹೆಂಗೈತೆ ಕಾಫಿ?
ಒಂಥರ ಡಿಫ್ರೆಂಟ್ ಆಗಿದೆ, ಆದರೆ not for my taste ಅನಿಸ್ತಾ ಇದೆ.
ಕೊಡು ನನಗೊಂದು ಸಿಪ್.
ಅದು ನಾನು ರೆಗ್ಯುಲರ್ ಸ್ಟ್ರಾಂಗ್ ಕಾಫಿ ಥರ ಇರುತ್ತೆ ಅನ್ಕೊಂಡಿದ್ದೆ, ಏನೋ ಡಿಫ್ರೆಂಟ್ ಆಗಿದೆ, ಬಟ್ ನಂಗೆ ಇಷ್ಟ ಆಗ್ಲಿಲ್ಲ.
ನೀನು ಹೆಂಗೈತೆ?
ಒಂಥರ ವಿಚಿತ್ರವಾಗಿದೆ.
ಅಲ್ವಾ? ಪಾಯಸ ಪಾಯಸ ಥರ ಐತೆ.
ಸ್ವೀಟ್ ಜಾಸ್ತಿ ಆಗಿರ್ಬೋದು, ಬಟ್ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿದೆ.
ಒಳ್ಳೇದಾಯ್ತು, ನಾನು ರೆಗ್ಯುಲರ್ ಕಾಫಿ ತಗೊಂಡೆ.
I would have preferred regular coffee, but it's okay.
Exchange ಮಾಡ್ತೀಯಾ?
ಪರವಾಗಿಲ್ಲ.
ಪರವಾಗಿಲ್ಲ ತಗೋ.
ಕೆಲವು ಸಲ ಬೇರೆ ಬೇರೆ ಟ್ರೈ ಮಾಡ್ಬೇಕಾಗತ್ತೆ. ಆದ್ರೆ
ದೋಸೆ ಚೆನ್ನಾಗಿತ್ತು.
I will not try this one again.
Yeah.
Dosa ಚೆನ್ನಾಗಿತ್ತು.
ದೋಸೆ ಚೆನ್ನಾಗಿತ್ತು. ವಡಾ ವಾಸ್ ಓಕೆ ಓಕೆ.
ವಡಾನು ಓಕೆ ಓಕೆ ಇತ್ತು.
ಕಾಫಿನೂ ಎಕ್ಸ್ಟ್ರಾ ಆರ್ಗಾನ್ಸ್ ಆ ಥರ ಏನಿಲ್ಲ. ಅಷ್ಟೇ ಗೈಸ್. ಬಟ್ ದೋಸೆ ಅಂತೂ ಟ್ರೈ ಮಾಡಿ ಇಲ್ಲಿ.
ಯಾ, ಮೈಸೂರಲ್ಲಿ ಟೈಲರ್ಸ್ ತುಂಬಾ ಹಾವಳಿ ಆಗ್ಬಿಟ್ಟಿದೆ ಗೈಸ್. ನನಗೆ ಬಂದಾಗಿಂದ ಫುಲ್ ಟೆನ್ಷನ್ ಕೊಡ್ತಾ ಇದ್ದಾರೆ. ಈಗಾಗ್ಲೇ ಒಂದ್ ಟೈಲರ್ ಹತ್ರ ಒಂದ್ ಬ್ಲೌಸ್ ಸ್ಟಿಚ್ ಮಾಡಿಸಿ, ಅವ್ರು ಸರಿಯಾಗಿ ಸ್ಟಿಚ್ ಮಾಡದೆ ಹಾಳು ಮಾಡಿ ನಂಗೆ ಬೇಜಾರ್ ಮಾಡಿಸ್ಬಿಟ್ರು. ಇವಾಗ ಮತ್ತೆ ಹೊಸ ಬ್ಲೌಸ್ ಪೀಸ್ ತಗೊಂಬಂದ್ ಇವ್ರಿಗೆ ಹೊಲಿಯಕ್ ಕೊಟ್ರೆ ನಾಳೆ ಕೊಡ್ತೀನಿ ಅನ್ಬಿಟ್ಟು ಮತ್ತೆ ಆಟ ಆಡಿಸ್ತಾ ಇದಾರೆ ಗೈಸ್. ಹಳೆ ಟೈಲರ್ ಒಂದ್ ವಾರ ಆಟ ಆಡಿಸ್ಬಿಟ್ಟು ಹಿಂಗೆ ನಂಗೆ ಬೇಜಾರ್ ಮಾಡ್ಬಿಟ್ರು. ಈಗ ಮನೆ ಹತ್ರ ಇರೋರ್ಗೆ ಕೊಟ್ಟಿದೀನಿ, ಈ ಅಪ್ಪನೂ ಆಟ ಆಡಿಸ್ತಾ ಇದಾರೆ ನಂಗೆ, ಕೊಡ್ತೀನಿ ಕೊಡ್ತೀನಿ ಅಂತ. ಅದಕ್ಕೆ ನನ್ಗೆ ತುಂಬಾ ಬೇಜಾರಾಗ್ಬಿಟ್ಟು.
ಪ್ರಾಬ್ಲಮ್ ಏನು ಅಂತಂದ್ರೆ, ಈ ಎಸ್ಪೆಷಲಿ ಲೇಡೀಸ್ ಟೈಲರ್ ಹತ್ರ ಹೋಗ್ತಾರಲ್ಲ, ಅವ್ರು ರಿಯಲಿಸ್ಟಿಕ್ ಟೈಮ್ ಲೈನ್ ಹೇಳೋದೇ ಇಲ್ಲ. ಇವಾಗ ನನಗೆ 3 ದಿನ ಆದ್ಮೇಲೆ ಬೇಕಿದ್ರೆ ನಂಗೆ ನಾಳೆನೇ ಬೇಕು, ನಂಗೆ ನಾಳೆನೇ ಬೇಕು ಅಂತಾರೆ.
ನನ್ ನಿಜವಾಗ್ಲೂ ಬೇಕಿತ್ತು.
ನೀನ್ ನಿಜವಾಗ್ಲೂ ನಾಳೆನೇ ಬೇಕು, ನೀನ್ ನಾಳೆನೇ ಬೇಕು ಅಂದ್ರೆ ಅವನು ನಂಬ್ತಾನ?
ಹೌದು, ಹಂಗೆ ಆಗೋಯ್ತು ಇವಾಗ.
ಇನ್ನೊಂದ್ 2 ದಿನ ಐತೆ ಅನ್ಕೊಂಡಿರ್ತಾನೆ ಅವನು.
ಅದಕ್ಕೆ ನಂಗೆ ಬೇಜಾರಾಗ್ಬಿಟ್ಟು ಮ್ಯಾಂಗೋ ಲಸ್ಸಿ ಕೊಡ್ಸು ಅಂತ ಕರ್ಕೊಂಡು ಹೋಗ್ತಾ ಇದೀನಿ ಕಣ್ಣನ್ ಬೇಕರಿಯಲ್ಲಿ. ಸೀಸನ್ ಬೇರೆ ಮುಗ್ದೋಗ್ತಾ ಇದೆ ಮ್ಯಾಂಗೋದು. ಮೋಸ್ಟ್ಲಿ ಇವತ್ತೇ ಲಾಸ್ಟ್ ಅನ್ಸುತ್ತೆ ನಾವು ತಿನ್ನೋದು. ಬಂದಾಗಿಂದ ಒಂದ್ಸರಿ ತಿಂದಿದ್ದೀನಿ ಅಷ್ಟೇ. ಸೊ ಇದು ಸೆಕೆಂಡ್ ಟೈಮ್.
ಆಯ್ತು, ಯಾವ ಸೆಕೆಂಡ್ ಟೈಮು?
ಥರ್ಡ್ ಟೈಮ್ ಇರ್ಬೋದು ಅನ್ಸುತ್ತೆ. ಏನೋ ಒಂದ್ 10 ಸಲ ಕೊಡ್ಸಿರೋ ಒಂಥರ ಹೇಳ್ತಾ ಇಲ್ಲ.
ಆಯ್ತು, not so many times.
ಅಯ್ಯ, ಬಟ್ ಇವತ್ತು ಲಾಸ್ಟ್, ಇನ್ ಸಿಗೋದು ಇಲ್ಲ ಆಕ್ಚುಲಿ. ಸೀಸನ್ ಮುಗ್ದೋಯ್ತು ಮ್ಯಾಂಗೋದು. ಸೊ ಬನ್ನಿ, ಲಾಸ್ಟ್ ಮ್ಯಾಂಗೋ ಲಸ್ಸಿ ಎಂಜಾಯ್ ಮಾಡೋಣ.
Last mango lassi was disappointing actually.
ಹೌದು.
ಫುಲ್ ಐಸ್ ಕ್ರಶ್ ತರ ಇತ್ತು.
Actually Season ಮುಗ್ದೋಗಿದೆಯಲ್ಲ, that is the problem guys.
mango ice crush.
ನಾನು ಹೇಳಿಲ್ವಾ ಸೀಸನ್ ಮುಗ್ದೋಗ್ತಾ ಇದೆ ಅಂತ? ಇವನ್ ಮೊದಲೇ ಅಡ್ಬಾಯ್ ಹಾಕ್ದ. ಸೊ ಸಿಗ್ತಾನೆ ಇಲ್ವಂತೆ, ಖಾಲಿ ಆಗೋಯ್ತಂತೆ.
ನಾರ್ಮಲ್ ಇದೆ, ಸ್ಪೆಷಲ್ ಇಲ್ಲ ಅಂತಂದ್ಬಿಟ್ಟು ಕುಡಿತಾ ಇಲ್ವಾ ಅಂತ.
ಸ್ಪೆಷಲ್ ಅಲ್ಲ, ಮ್ಯಾಂಗೋ ಸ್ಲೈಸೇ ಇರಲ್ವಂತೆ, ಬರೀ ಲಸ್ಸಿ ಯಾರು ಕುಡಿತಾರೆ?
ನಾನು ಹೇಳ್ದೆ ನಿಂಗೆ ಲಾಸ್ಟ್ ಟೈಮೇನೆ, ಯಾಕೋ ಫ್ಲೇವರ್ಸ್ ಆ್ಯಡ್ ಮಾಡ್ಬಿಟ್ಟು ಮಾಡ್ದಂಗೆ ಇತ್ತದು.
ಹೌದು.
ಸೊ this time ಒಳ್ಳೇದಾಯ್ತು ಕುಡಿತಾ ಇರೋದು.
So we are disappointed guys.
ಇಲ್ಲ ಅಂತ. ಹೌದು, ಆದರೆ ಬೇರೆ ಕಡೆ ನೋಡಕ್ ಹೋಗ್ತಾ ಇದೀವಿ, ನೋಡೋಣ.
Yeah guys, ನಮ್ಮ JSS ಹತ್ರ ಇರೋ ಸ್ವೀಟ್ ಪ್ಯಾಲೇಸ್ ಕರ್ಕೊಂಡು ಬಂದಿದ್ದಾನೆ. ಇಲ್ಲಿ ಇದೆಯಂತೆ ಮ್ಯಾಂಗೋ ಲಸ್ಸಿ. ಸೊ ಜೊತೆಗೆ ಏನು ಬೇಕಾದರೂ ತಿನ್ಬೋದು ಅಂತ ಹೇಳಿದಾನೆ. So we are eating samosa. ಅದಂಗೆ ಏನು ಬೇಕಾದರೂ ತಿನ್ನು ಅಂದ್ಬಿಟ್ಟೆ. ನಲ್ಲಿ we are having samosa.
ಹಾಂ, ಗ್ರೀನ್ ಚಟ್ನಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತದೆ.
ಕೇಳು.
ಬಿಡ್ತೀನ?
ಗ್ರೀನ್ ಚಟ್ನಿ ಇಲ್ಲದೆ ಸಮೋಸ ಒಳಗೆ ಹೋಗಲ್ವಂತೆ ಸಾಹೇಬ್ರಿಗೆ.
ಚಾನ್ಸೇ ಇಲ್ಲ. ಹಾಕ್ಲಾ ಫುಲ್ ಇದು?
ಹಾಕ್ ಹಾಕ್.
ಈಗ
ಚಿಯರ್ಸ್. ಒಟ್ಟಿಗೆ ಹೇಳ್ಬಿಟ್ಟಿದ್ದ ಎರಡೂ?
ಇದೇ ಫಸ್ಟ್ ಹೇಳ್ಬಿಟ್ಟಿದ್ವಲ್ವಾ?
ನಿನ್ನ ಕೇಳಿದಕ್ಕಿಲ್ಲ ಅಂದೆ, ಹೇಳಿಲ್ಲ ಅಂದೆ.
ಇದನ್ನ ಹೇಳ್ಬಿಟ್ಟಿದ್ದೆ ನಾನು, ಇದನ್ನೇನು ಹೇಳಿಲ್ಲ ಅಂತಂದ ಹೇಳ್ಬಿಟ್ಟಿದ್ದೆ.
ಇನ್ನ ಇದನ್ನು ಇನ್ನ ಹೇಳಿಲ್ಲ ಅನ್ಕೊಂಡೆ ನಾನು. ಹೋಗ್ಲಿ. ಚೆನ್ನಾಗಿದೆ, ನೈಸ್. ಅದು ತುಂಬ ದಿನ ಆದ್ಮೇಲೆ ತಿಂತಾರದಲ್ವಾ, ಅದಕ್ಕೆ ಇನ್ನೂ ಚೆನ್ನಾಗಿ ಅನ್ನಿಸ್ತಾ ಇದೆ ಅನ್ಸುತ್ತೆ
ಒಂದು ವರ್ಷ ಆಗಿತ್ತಾ?
ಆಲ್ಮೋಸ್ಟ್. ಸೊ ಜೊತೆಗೆ ನಮ್ಮದು ಮ್ಯಾಂಗೋ ಲಸ್ಸಿ ಕೂಡ ಬಂದಿದೆ. ಇದು ತಿಂದ್ಬಿಟ್ಟು ಅದನ್ನು ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ.
ಇಡೀ ಮೈಸೂರೇ ಹುಡುಕಿರೋದು ಇವತ್ತು.
ಹೌದು ಗೈಸ್, ಸಮೋಸ ತುಂಬ ಸ್ಪೈಸಿ ಆಗಿತ್ತು, ಆದರೆ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ.
ಸಖತ್ತಾಗಿದೆ.
ಪ್ರಾಮಿಸಿಂಗ್ ಆಗಿದೆ. ಅಭಿ ಅಂತೂ ಖಾಲಿನೇ ಮಾಡ್ಬಿಡ್ತಾನೆ. ಸೊ ಅವ್ನು ನೋಡಿ ನಂಗೆ ಅನ್ನಿಸ್ತೈತೆ ಚೆನ್ನಾಗಿದೆ ಅಂತ.
ಕಾದು ಕಾದು ಸಾಕಾಯ್ತು. ಇದೇನು ಎಂಥದ್ದು ಹೇಳಕ್ಕಾಗಲಿಲ್ಲ. ದೇವರಾಜ್ ಒಂದು ಮೂವಿ ಐತಲ್ಲ, ಹಿಂಗಿರುತ್ತಲ್ಲ ಕೂದಲು, ಆ ಥರ ಬಂದ್ಬಿಟ್ಟಿತ್ತು. ಸರಿ ಮಾಡ್ಕೊಂಡೆ. ಮೂವಿ ಹೆಸರು ನೆನಪಾಗ್ಲಿಲ್ಲ ಗೈಸ್, ನಿಮ್ಗೆ ಗೊತ್ತಿದ್ರೆ ಹೇಳಿ. ಹಿಂಗೆ ಹಿಂಗೆ ಹಿಂಗಿರುತ್ತೆ ಅದರಲ್ಲಿ.
ರಾಜ ರಾಜ ವರ್ಮ. ನಂಗೂ ಮರ್ತೋಗಿದೆ. ದುರ್ಗಾಶಕ್ತಿ. ಯಾ, ಚೆನ್ನಾಗಿದೆ. ಆಯ್ತು, ಇಷ್ಟ ಆಯ್ತು. ಆದರೂ ತುಂಬ,
ಲಾಸ್ಟ್ ಟೈಮ್ ತಿಂದದಕ್ಕಿಂತ ಸಖತ್ತಾಗಿದೆ.
ಹೌದು, ತುಂಬ ಸರ್ಕಸ್ ಮಾಡ್ಕೊಂಡು ಬಂದಂಗಾಯ್ತು. ಬಟ್ ನೈಸ್ ಸಿಕ್ತಲ್ಲ ಅಟ್ಲೀಸ್ಟ್. ಬಟ್ ಆದರೂ ಇದೆ ಲಾಸ್ಟ್ ಗೈಸ್, ಏನು ತಿನ್ನೋಕ್ಕಾಗಲ್ಲ, ಸೀಸನ್ ಮುಗ್ದೋಗಿದೆ. ನಮ್ಮ ಮನೆಯೆಲ್ಲ ಬೈತಾ ಇದಾರೆ ಮ್ಯಾಂಗೋ ತಿನ್ನೋದು ಬಿಟ್ಬಿಡು ಅಂತ.
ಏನೇನೋ ಪೌಡ್ರ್ ಎಲ್ಲ ಹಾಕಿ ಮಾಡಿರ್ತಾರೆ, ತಿನ್ಬಿಡಿ ಅಂತ ಇದ್ದಾರೆ.
ಯಾ, ಬಟ್ ಚೆನ್ನಾಗಿತ್ತು. ಫೈನಲಿ ನನ್ನ ಕ್ರೇವಿಂಗ್ ಸೀರೀಸ್ದು ಮ್ಯಾಂಗೋ ಲಸ್ಸಿ ಸಕ್ಸಸ್ಫುಲ್ ಆಗಿ ಸಿಕ್ತು ನಮಗೆ. So I'm happy. ನನ್ನ ನೆಕ್ಸ್ಟ್ ಫೇವ್ರೇಟ್ ಫುಡ್ ತಿಂತ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಬಾಯ್ ಬಾಯ್.
ಹಲೋ ಗಾಯ್ಸ್, ಫೈನಲ್ ಇವತ್ತು ನನ್ನ ಫೇವ್ರೆಟ್ ಐಟಮ್ ತಿನ್ನಕ್ಕೆ ಹೋಗ್ತಾ ಇದೀವಿ. ನಾವು ಬಂದು ಎಷ್ಟು ದಿನ ಆಯ್ತು, ಒಂದ್ಸರಿನೂ ಕೊಡ್ಸಿಲ್ಲ ಗೈಸ್ ನಂಗೆ ಇನ್ನ DBCನ. ಸೊ ಇವತ್ತು ಫೈನಲಿ
ಎಲ್ಲದಕ್ಕೂ ಒಂದ್ ಸಾರಿನೂ ಕೊಡ್ಸಿಲ್ಲ, ಒಂದ್ ಸಾರಿನೂ ಕೊಡ್ಸಿಲ್ಲ ಅಂತಾಳೆ. ನೆನ್ಸ್ಕೊಂಡ್ರೆ ಆಗ್ಲೇ ಎರಡ್ ಸಾರಿ ತಿಂದವಳೆ.
ಇಲ್ಲ, DBC ತಿಂದಿಲ್ಲ. DBC ಅಂತೂ ತಿಂದೇ ಇಲ್ಲ ಗೈಸ್, ನಿಜ ಹೇಳ್ತಾ ಇದೀನಿ.
ಅದೇನು ಒಳ್ಳೇದಲ್ಲ ಬಿಡು.
ಇವನು ಹಂಗೆ ಅನ್ಕೊಂಡ್ ಕೊಡ್ಸಿರ್ಲಿಲ್ಲ. ಆದ್ರೆ ನೀನು ನಾನು ಸೀಮಂತ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ನಲ್ಲ, ಅದಕ್ಕೆ ಬೇಜಾರಾಗಿರ್ಬೇಕು. ಇವತ್ತು ಏನ್ ಬೇಕಾದ್ರೂ ಕೊಡಿಸ್ತೀನಿ ಅಂತ ಹೇಳ. ಸೊ ನಾನು DBCನೇ ತಿನ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೀನಿ. ನೋಡೋಣ ಹೇಗಿರುತ್ತೆ ಅಂತ. ಎಷ್ಟು ದಿನ ಆದ್ಮೇಲೆ ತಿಂತಾ ಇದೀನಿ. ಲಾಸ್ಟ್ ಟೈಮ್ ಬಂದಿದ್ದಾಗ ತಿಂದಿದ್ದೆ ಮಾರ್ಚಲ್ಲಿ.
ಖುಷಿ ಖುಷಿ.
ಆಫ್ಟರ್ 6 months ತಿಂತಾ ಇದೀನಿ ಮತ್ತೆ. ನೋಡೋಣ ಹೇಗಿರುತ್ತೆ ಅಂತ. ಅಯ್ಯೋ, ನಂಗೆ ಆಗ್ಲೇ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಿಲ್ಲ DBC.
ನಾನು ಬೈದವೇ ಏನೋ ಡಯಟಲ್ಲಿ ಇದ್ದೀನಿ.
ಹಂಗಂತಾನೆ ಇವನು ತಿಂತಾನೆ.
ಇಲ್ಲ ಇಲ್ಲ, ನಾನು ತಿಂತಾ ಇಲ್ಲ ಗೈಸ್, ನೋ ವೇಸ್.
ಹಂಗನ್ಬಿಟ್ಟು 1 by 2 ಅಂದ್ರೆ ನಾನಂತೂ ಸುಮ್ಮನೆ ಬಿಡಲ್ಲ.
ನಾನು ಸುಮ್ಮನೆ ಕೂತ್ಕೊಂಡು ನೋಡೋಣ ಅಂತಿದ್ದೀನಿ.
ಆಯ್ತು
ಇಲ್ಲ ಅಂದ್ರೆ ಒಂದು ಚಾಕ್ಲೇಟ್ ಸ್ಕೂಪ್ ತಗೋಬೋದು.
ಆಯ್ತು, ನಾನಂತೂ ಶೇರ್ ಮಾಡಲ್ಲ ಗೈಸ್.
ತಗೊಂಡ್ರೆ
ಇವತ್ತು ಫುಲ್ ಅದೇ ತಿನ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಫುಲ್ ನಿಂದೆ, ಫುಲ್ ನಿಂದೆ ತಿನ್ಕೊ. ನನಗಂತೂ ಬೇಡ.
Let's see.
ಎಲ್ಲ ಏನ್ ಹಿಂಗ್ ದಪ್ಪ ಆಗ್ಬಿಟ್ಟಿದ್ಯಾ, ಹಿಂಗ್ ದಪ್ಪ ಆಗ್ಬಿಟ್ಟಿದ್ಯಾ, ರಶ್ಮಿಕಿನ್ ನೀನೇ ದಪ್ಪ ಆಗ್ಬಿಟ್ಟಿದ್ಯಾ ಅಂತ ಅವ್ರ ಎಲ್ಲ.
ಪಾಪ
ನನಗೆ ಬೇಜಾರಾಗಿದೆ. ಸೊ ನಾನು ಸ್ವೀಟ್ಸ್ ಕಟ್ ಡೌನ್ ಮಾಡಿದ್ದೀನಿ ಸದ್ಯಕ್ಕೆ.
ಹಂಗಂತಾನೆ.
ಪುಟಾಣಿದೇನಾರು ತಗೋತೀನಿ ಗೈಸ್, ಸುಮ್ಮನೆ ಅವಳು ಇವಳು ತಿನ್ನೋದನ್ನ ನೋಡ್ಕೊಂಡು ಕೂತ್ಕೋಬೇಕಲ್ಲ ಅಂತ ಅಷ್ಟೆ.
ನೀವು ನೋಡಿದ್ರಲ್ಲ ಗೈಸ್, ಲಾಸ್ಟ್ ಯಾವ್ದೋ ಐಟಮ್ ತಿಂದಾಗ ಹಂಗ ಅನ್ಬಿಟ್ಟು ಅನ್ಬಿಟ್ಟು ಎಲ್ಲ ಇವನೇ ತಿನ್ಕೋತಾನೆ.
ಯಾವುದು ಲಾಸ್ಟ್ ಏನು ತಿಂದ್ವಿ? ನೀನು ಮಾಡ್ತಾನೆ ಇದೀಯ ಮಾಡ್ತಾನೆ ಇದೀಯ, ನನಗೆ ನೆನಪೇ ಇಲ್ಲ ಯಾವ್ದಾದ್ರು ತಿಂದ್ವಿ, ಏನೇನು ಮಾಡಿದ್ವಿ ಅಂತ ಮಾಡ್ತಾನೆ.
ಇದು ಇಲ್ಲಿ
ಇದೇನು ಅರ್ಧ ಮುಕ್ಕಾಲು ಗಂಟೆನೇ ಆಗ್ಬೋದಲ್ಲ ವ್ಲಾಗು.
ಇಲ್ಲ ಇಲ್ಲ, ಕಟ್ ಮಾಡಿ ಆದಷ್ಟು ಶಾರ್ಟ್ ಇಡಕ್ಕೆ ಟ್ರೈ ಮಾಡ್ತೀನಿ. ನಂಗೆ DBC ತಿನ್ನಕ್ಕೆ ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳದೆ ಮರ್ತ್ಬಿಟ್ಟೆ ನಾನು. ಕಾರ್ನರ್ ಹೌಸ್ಗೆ ಹೋಗ್ತಾ ಇದೀವಿ ಗೈಸ್, ಹೋಗ್ತಿದೀವಿ ಎಲ್ಲ ಕಾರ್ನರ್ ಹೌಸ್ಗೆ ಬಂದ್ಬಿಟ್ಟು. ಆಗ್ಲೇ ಪಾರ್ಕಿಂಗ್ ಜಾಗ ಹುಡುಕ್ತಾ ಇದೀವಿ, ಯಾವಾಗ ಬಂದ್ರು ಪಾರ್ಕಿಂಗ್ ಇರಲ್ಲ ಇಲ್ಲಿ.
ಆ ಕಡೆಗೆ ಹಾಕ್ತೀನಿ.
ಐಸ್ ಕ್ರೀಮ್ ತಗೊಂಡ್ ಬರ್ತಾ ಇದ್ದಾನೆ. ಎರಡು ತಗೊಂಡ್ಬಂದ್ಬಿಟ್ಟಿದ್ಯಾ?
ಇಲ್ಲ, ಒಂದೇ.
ಇದು ಒಂದಾ?
ಇದು ಸ್ಮಾಲ್, ಇದು ಚಿಕ್ಕದದು, ಅದನ್ನೆಲ್ಲ ಕೌಂಟ್ ಮಾಡಂಗಿಲ್ಲ.
ನೋಡಿ ಗೈಸ್, DBCಗಿಂತ ಏನೊಂದು 30% ಕಡಿಮೆ ಇದೆ ಅಷ್ಟೇ ಇದು.
ನಾನು ನೀನು ಬೇಜಾರು ಮಾಡ್ಕೋತೀಯಲ್ಲ ಒಬ್ಳೆ ತಿನ್ನಕ್ಕೆ ಅಂತ ತೊಗೊಂಡು ಬಂದಿದ್ದೀನಿ ಅಷ್ಟೇ.
ಓ, ನಾನು ಹೇಳಿದ್ನ ನಿಂಗೆ
ಅದರ್ವೈಸ್ ನಾನು ಸುಮ್ಮನೆ ಒಂದೇ ಒಂದು ಸಿಂಗಲ್ ಸ್ಕೂಪ್ ತೊಗೊಂಡು ತಿನ್ಕೊಳ್ಳೋಣ ಅಂತಿದ್ದೆ.
ಗೈಸ್, ನಾನು ಹೇಳಲಿಲ್ವಾ ನಿಮಗೆ ಇವನ್ ಡಯಟ್ ಹಿಂಗೆ ನಡೀತಾ ಇರೋದು.
Enjoy enjoy.
Okay, let's get started. DBC ನೋಡಕ್ಕೆ ಎಷ್ಟು ಚಂದ ಅಲ್ಲ?
ತಿನ್ನಕ್ಕೆ ಇನ್ನೂ ಚಂದ. ಇವನ್ ಯಾರೋ ನಂಗೆ ಗೊತ್ತೇ ಇಲ್ಲ, ಸುಮ್ಮನೆ ಬಂದು ನನ್ನ ಟೇಬಲಲ್ಲಿ ಕೂತವನೇ ನಂಗೆ ತಲೆ ಬಗ್ಗಿಸ್ಕೊಂಡು ಸುಮ್ಮನೆ ತಿಂತಾವ. ದಿನ ಕೊಟ್ರು ತಿಂತೀಯಲ್ವಾ?
ಎಂಜಾಯ್ ಮಾಡ್ತಾ ಇದೀನಿ, ಎಂಜಾಯ್ ಮಾಡ್ತಾ ಇದೀನಿ ನಾನು. ತುಂಬ ದಿನ ಆದ್ಮೇಲೆ ತಿಂತಿರೋದಲ್ವಾ?
ಇದಕ್ಕೆ ಎಂಜಾಯ್ ಏನಲ್ಲ, ಬರ್ಗೆಟ್ಟವ್ರಂಗೆ ತಿನ್ನೋದು ಅಂತಾರೆ. ಆಮೇಲೆ ಎಲ್ಲ ಬೈತಾರೆ ನನಗೆ, ಹಂಗೆ ಅನ್ಬೇಡ ಕಣ ಅಂತ. ಇಲ್ಲ ಇಲ್ಲ, ತಿನ್ನವ ಆರಾಮಾಗಿ, ನೀನು ತಿನ್ನಕ್ಕೆ ಅಲ್ವಾ ಕೊಡ್ಸಿರೋದು?
ಹೌದು,
ಕುತ್ಕೊಂಡು ನೋಡಕ್ಕ
ಡಿಸ್ಟ್ರಾಕ್ಷನ್ ಇಲ್ದಂಗೆ ತಿಂತಾ ಇದೀನಿ ಅದಕ್ಕೆ.
ಆರಾಮಾಗಿ ತಿನ್ನು, ಎಂಜಾಯ್.
Thank you.
ಇವತ್ತೇನಾದ್ರೂ ನೀನು ಬಟ್ಟೆ ಮೇಲೆ ಸ್ವಲ್ಪನ ಚೆಲ್ಕೊಳ್ದೆ ತಿಂದ್ಬಿಟ್ರೆ
ಇನ್ನೂ ಚಲ್ಕೊಂಡಿಲ್ಲ.
ಕೊಡಿಸ್ತೀನಿ, ಇನ್ನೊಂದು ಕೊಡಿಸ್ತೀನಿ.
ಹೌದಾ ಹೌದಾ ಹೌದಾ?
ಹ್ಞೂ ಹ್ಞೂ
ಆಯ್ತು, ಅದು ಹಂಗೆ ಆ ಕೋಟ ಹಂಗೆ ಇಟ್ಕೊಂಡು ನಾವು ಯಾವಾಗ ಬೇಕಾದ್ರೂ ತಿನ್ಬೋದು.
ಎಂಜಾಯ್.
ಗೈಸ್, ಒಂಚೂರು ಚಲ್ಕೊಳ್ಳೆ, ಫುಲ್ಲು ಮುಗಿಸಿದೀನಿ ನೋಡಿ. ಸೊ ಇವಾಗ ಇವನು ನನಗೆ ನೆಕ್ಸ್ಟ್ ಟೈಮ್ ಇನ್ನೊಂದು ಕೊಡಿಸ್ಬೇಕಾಗತ್ತೆ.
ಅಕೌಂಟ್ಗೆ ಹಾಕೋ ಅಂತ ಹೇಳಿದ್ದೆ, ಇವತ್ತೇ ಕೊಡಿಸ್ತೀನಿ ಅವತ್ತೇ ಕೊಡಿಸ್ತೀನಿ ಅಂತ ಹೇಳಿದ್ನಾ?
ಆಯ್ತು, ನಾನು ಹೇಳ್ದ ಕೊಡ್ಸು.
Offer expires in 1 year.
ಆಯ್ತು, 1 year is long time, ಅಷ್ಟರೊಳಗೆ ಕೇಳ್ತೀನಿ.
ಹಾಂ, okay, starts from 1 year from today.
ಓ ಇಲ್ಲ, No no,
Mistake ಮಾಡ್ಕೊಬಿಟ್ಟಿದ್ದೀನಿ Guys, regret ಮಾಡ್ತಾ ಇದ್ದೀನಿ ಯಾಕಾದರೂ ತೊಗೊಂಡೆ ಅಂತ.
will see. ಚೆನ್ನಾಗಿ ತಿಂದ್ಬಿಟ್ಟಿದ್ದಾನೆ, ಇವಾಗ ನಾಟಕ
ಸುಮ್ಮನೆ ಒಂದು ಸಿಂಗಲ್ ಸ್ಕೂಪ್ ತೊಗೊಂಡು ತಿನ್ಬೇಕಿತ್ತು. ಹೋಗ್ಲಿ,
ತಿಂದ ಮೇಲೆ ಹಿಂಗೆ ಹೇಳೋದು.
ಇವತ್ತೇ ಲಾಸ್ಟ್.
ಗೈಸ್, ಫೈನಲಿ ನನ್ನ ಫೇವ್ರೆಟ್ ಸ್ಪಾಟ್ಗೆ ಹೋಗಿ ನನ್ನ ಫೇವ್ರೆಟ್ ಐಟಮ್ ಕೂಡ ತಿಂದಾಯ್ತು. ಸೊ ಈ ವ್ಲಾಗಿಗೆ ಇಲ್ಲಿ ಒಂದು ಎಂಡಿಂಗ್ ಸಿಗುತ್ತೆ.
ಅಭಿ, ಹೆಂಗ ಅನ್ನಿಸ್ತು DBC ತಿಂದು? DBC ಇಲ್ಲ ಪಾಪ, ನೀನೇನೋ ಬೇರೆ ತಿಂದೆ.
ನನಗೆ ಇದನ್ನ ತಿಂದಾಗ್ಲೆಲ್ಲ ಒಂಥರ ಶುಗರ್ ಹೈ ಅಲ್ಲಿ ಇರ್ತೀನಿ ನಾನು.
ಹೌದು,
ನನಗೆ ಜಾಸ್ತಿ ಅನ್ಸುತ್ತಿದೆ.
ನನಗೆ once in a while okay. And I love chocolate ice cream ಅಲ್ವಾ?
Hmm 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 hmm
Chocolate ice cream ಅಲ್ಲ, and I love chocolate brownie ಅಲ್ವಾ?
And you love chocolate brownie ಅಲ್ವಾ?
ಸೊ ನನಗೆ ಚೆನ್ನಾಗಿ ಅನ್ಸುತ್ತೆ. ಆಮೇಲೆ DBCದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ ಇವಾಗ.
ಮುಂಚೆ ಇಬ್ರು ತಿನ್ಬೋದಿತ್ತು, ಇವಾಗ ನೀನೊಬ್ಳು ಆರಾಮಾಗಿ ಒಂದ್ ತಿನ್ಕೋತೀಯ ಇವಾಗ.
ಹೌದು, ಇವಾಗ ಹೌದು. ಸೊ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಗೈಸ್, ಹೇಗಿತ್ತು ನನ್ನ ಈ ಫುಡ್ ಕ್ರೇವಿಂಗ್ಸ್ ವ್ಲಾಗಿಂಗ್ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ನಾನು ತಿಂದಿರೋ ಇಷ್ಟ ಐಟಮ್ಸಲ್ಲಿ ನಿಮಗೆ ಯಾವ್ದು ಫೇವ್ರೇಟ್ ಐಟಮ್ ಅಂತಲೂ ಹೇಳಿ. ಈ ಥರ ಒಂದು ಸೀರೀಸ್ನ ಕಂಟಿನ್ಯೂ ಮಾಡಲ ಅಂತಲೂ ಹೇಳಿ. ಚೆನ್ನಾಗಿದೆ, ನಾನಂತೂ ತುಂಬ ಎಂಜಾಯ್ ಮಾಡಿದೆ ಈ ಎಪಿಸೋಡ್ನ.
ಗೈಸ್, ಈ ಸೀರೀಸ್ ಹಿಂದೆ ನಾನಂತೂ ಇಲ್ಲ, ನೀವು ನನಗ್ ಬೈಬೇಡಿ ಆಮೇಲೆ ಅವಳು ತಿನ್ನೋದನ್ನೆಲ್ಲ ಹಾಕ್ತಾನೆ ಅವನು ಅಂತ. ನನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಅವಳು ಕೇಳಿದ ಜಾಗ ಕರ್ಕೊಂಡೋಗಿ ಕೇಳಿದ್ ಕೊಡ್ಸಿರೋದು ಅಷ್ಟೇ ನಂದು.
ಹೌದು ಹೌದು, ಇದು ನಾನು ನನ್ನ ಮೆಮೊರೀಸ್ಗೆ ಅಂತ ಮಾಡಿದ್ದ ವ್ಲಾಗು. ನಾನಂತೂ ತುಂಬ ಎಂಜಾಯ್ ಮಾಡಿದೆ, ವ್ಲಾಗ್ ಮಾಡ್ತಾ ತಿಂತಾ ಎಲ್ಲ ಎಂಜಾಯ್ ಮಾಡಿದ್ದೀನಿ. ಸೊ ನೀವು ಇದನ್ನ ನೋಡಿ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊಂತೀನಿ. ಹಾಗೆ ನಿಮ್ಮ ಫೇವ್ರೇಟ್ ಸ್ಪಾಟ್ ಯಾವುದು ಅಂತಾನು, ನಿಮ್ಮ ಫೇವ್ರೇಟ್ ಐಟಮ್ ಯಾವುದು ಅಂತಾನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇನ್ನೇನಾದ್ರು ಸಜೆಷನ್ಸ್ ಇದ್ರೆ ಈ ಜಾಗಕ್ಕೆ ಹೋಗಿ ಇದನ್ನ ಟ್ರೈ ಮಾಡಬೇಕು ಅಂತ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಟ್ರೈ ಮಾಡ್ತೀನಿ. ಇನ್ಮೇಲೆ ಮೈಸೂರಲ್ಲೇ ಇರ್ತೀನಿ ಸ್ವಲ್ಪ ದಿನ.
ಹಾ, ನೀನ್ ಈ ವ್ಲಾಗ್ ಹಾಕಷ್ಟ್ರೊಳಗೆ
ಹೌದು, ಟೂ ಲೇಟ್, ಬಟ್ ಪಾರ್ಸಲ್ ತರಿಸ್ಕೋತೀನಿ ಗೈಸ್, ಏನ್ ಪ್ರಾಬ್ಲಮ್ ಅಲ್ವಾ?
ತಸ್ಕೊ ತಸ್ಕೊ, ನಾನೇ ಇದೀನಲ್ಲ, ನಾನೇ ತಂದು ಕೊಡ್ತೀನಿ ಬಿಡು.
ಹೌದು. ಓಕೆ ಗೈಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಓಹೋ, DBC ತಿಂದಿರ ಜೋಶಲ್ಲೇ. ಬಿಡು ಬಿಡು, ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಔಟ್ರ ಇವತ್ತು. Okay guys, see you in our next vlog.
Okay,
Until then ಎಲ್ಲರೂ ಮಸ್ತ್ ಮಜಾ ಮಾಡಿ, ಸಿಗೋಣ.
take care, bye.
ಬಾಯ್ ಬಾಯ್.